ಯಾರಾದ್ರೂ ಇದ್ರೆ ನಿಮ್ ದಾಖಲೆ ಸಮೇತ ಮಾತಾಡ್ತೀರಿ, ನಿಮ್ಗೆ ಹಿಂಬಾಲ ಕೊಡ್ತೀರಿ, ನಮ್ಮ ಭೂದ ಏನೋ ಲಭ್ಯ ಇಲ್ಲ ಅಂತ ಕೊಡ್ತೀರಿ. ಎಲ್ಲಿದ್ದಾನೆ ಇದು ಮೋಸ ಮಾಡೋ ಜನರಿಗೆ? ಏನಾದ್ರೂ ಸಿಂದಗಿಯಲ್ಲಿ ಜಾಗದ ಜಾಗ ಏನಾದ್ರೂ ಜಾಗದ ಜಾಗದೊಳಗ ಏನಾದ್ರು ಹಗರಣ ಏನಾದ್ರೂ ವಾಸನೆ ಬರ್ಬೇಕಾದ್ರೆ ಮನಗಳೂರು ಮನೆತನದಿಂದ ವಾಸನೆ ಅದು, ಮತ್ತಾರಿಂದಲ್ಲ. ನೋಡ್ರಿ ನೀವು. ಮತ್ತೆ ನಾನು ಹನ್ನೆರಡು ವರ್ಷ ಇದ್ರೆ ನನ್ನ ನನ್ನ ನೇರವಾಗಿ ಹೇಳಿದ್ರು, ಭೂಸೂರು ಅಲ್ಲಿ ಜಾಗ ಹೊಡೆದಾನ ಇಲ್ಲಿ ಹೊಡೆದ ಅಂತ ಹೇಳಿದ್ರು ನನ್ನ ಮುಂದಾರು. ಹೇಳಿಲ್ಲ ಅವ್ರು ನೋಡಮ್ಮರು. ಅವ್ರು ಹೇಳಿದ್ರೆ ನೇರವಾಗಿ ಬಾತವ್ರು ನನ್ನ ಮುಂದೆ ಬಹಿರಂಗವಾಗಿ ಹೇಳಿದ್ರು ಅವರು. ಹಾ ಹಾ ಯಾರಿಗೆ ಸರ್? ಹೋರಾಟಗಾರಿಯವರಿಗೆ ಏನೇ ನಿಮಗ ನಾವು ಹೋರಾಟಗಾರಿಯವರು ನಿಮಗ ನಮ್ಮ ನನ್ನ ವೈಯಕ್ತಿಕವಾಗಿರ್ಬೋದು, ನಮ್ಮ ಪಕ್ಷದಿಂದ ಇರ್ಬೋದು, ನಮ್ಮ ಎಲ್ಲ ಹಿರಿಯರಿಂದ ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರ ಅಂಗಡಿಯವರು ಬಂದಾರ, ಎಲ್ಲರ ವತಿಯಿಂದ ಹೇಳ್ತೀನಿ, ಅವರಿಗೆ ಶಕ್ತಿ ತುಂಬುವ ಸಲುವಾಗಿ ಬಲ ತುಂಬುವ ಬಂದೆವು. ನೀವು ಹೋರಾಟ ಮಾಡುವುದು ನ್ಯಾಯಯುತವಾಗಿದೆ, ನೀವು ಯಾವುದೂ ಇವತ್ತು ಇವತ್ತು ಅಂಜಬೇಡ್ರಿ. ಅದ್ರ ಜೊತೆಗೆ ನಾವು ನಿಮ್ಮ ಹೋರಾಟಕ್ಕೆ ನಾವು ಬೆಂಬಲ ಇರ್ತೀವಿ ಅಂತ ಮಾತನ್ನು ಹೇಳಿದೀನಿ. ಸ್ವತಃ ನಾನು ಜಿಲ್ಲಾಧಿಕಾರಿಗಳಿಗೆ ಮತ್ತು ನಮ್ಮ ನಮ್ಮ ಯಾರು ಎಂ ಪಿ ಅವರು ಎಂ ಪಿ ಅವರು ದಿಲ್ಲಿಯಲ್ಲಿ ಮೊನ್ನೆ ರಾಷ್ಟ್ರಪತಿ ಎಲೆಕ್ಷನ್ ಉಪರಾಷ್ಟ್ರಪತಿ ಎಲೆಕ್ಷನ್ ಅಂದ್ರೆ ದಿಲ್ಲಿ ಆಗ್ಯಾರ, ಅವ್ರು ಬರ್ತಾರೆ. ಅವ್ರು ಬಂದ ಮೇಲೆ ಅವ್ರನ್ನ ಕರ್ಕೊಂಡು ಬರ್ತೀನಿ. ಕರ್ಕೊಂಡು ಬಂದು ನಿಮ್ಗೆ ಏನಾದ್ರು ತಪ್ಪುಕೊಳ್ಳಿ, ನಾವು ಎಷ್ಟು ಒಂದು ವಿರೋಧ ಪಕ್ಷವಾಗಿ ಏನು ಕೆಲಸ ಮಾಡಬೇಕು ಅದು ಮಾಡುವಂತ ಕೆಲಸ ಮಾಡಿದ್ವಿ. ಇಷ್ಟೇ. ನೀವು ನೋಡಿ ನೀವು ನೋಡ್ರಿ, ನಮ್ಮ ಸಿಂಧಿಯಾಗ ಹೇಳ್ತೀನಿ, ನೀವು ಸುಮ್ಮ ಕೂತ್ರಿ ಸಿಂಧಿಯವರು ಒಂದು ಒಣೆ ಬುಸೂರು ಕರೆಸ್ರಿ, ಒಂದು ನಾ ಒಂದು ಭಾಷಣ ಮಾಡೋದ್ರ ಶಿಶಿ ರಸಿಕೆ ಆಟ ಅಂದ್ರೆ ಅದು ಮರು ಸುದ್ದಿ ಮಾಡ್ತಾರ ಅವ್ರು. ಯಾಕಂದ್ರೆ ಭೂ ಹಂಗ ಅಂಜಿಕೆ ಬುಸೂರು ಅದಕ್ಕೆ ಹೇಳ್ತೀನಿ, ದಯವಿಟ್ಟು ನಾನು ಕರ್ಸ ವ್ಯವಸ್ಥೆ ಮಾಡಿ ನೀವು ಎಲ್ಲಿ ಬೇಕಾರಿ. ಹಾ, ನಾನು ಕರ್ಸ ವ್ಯವಸ್ಥೆ ಮಾಡಿ ನಾ ಬರ್ತೀನಿ ನಿಮಗೆ, ನಿಮ್ ಸಹಾಯಕ್ಕೆ ಬರ್ತೀನಿ. ಅಂದ್ರೆ ನಿಮಗೆ ನಿಮಗೆ ಲಾಭ ಆಗ್ತದ, ನನಗೆ ಲಾಭ ಆಗಲ್ಲ, ನಿಮಗೆ ಲಾಭ ಆಗ್ತದ ಅದು. ಬರೇ ಬುಸೂರು ಕರೆಸ್ರಿ, ಬರೀ ಬರೇ ತಾಯಿ ನಿನ್ನ ಮನೆಗೆ ನಿನ್ನ ಮನೆಗೆ ಏನಿದ್ರು ಬುಸೂರು ನಮ್ಮ ಮನೆಗೆ ಬಂದು ಇವತ್ತೊಂದು ಕಾರಣದ ಒಂದು ಊಟ ಮಾಡಿ ಒಂದು ಊಟ ಬಂದು ಊಟ ಮಾಡ್ತೀನಿ ಆಯ್ತಲ್ಲ, ಆಟ್ರಿ ಮಾಡ್ರಿ ನೀವು. ಹೇಳ್ತಾ ಇದ್ದೀನಿ. ಒಂದು ನಾನು ಮೊನ್ನೆ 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 ಹೇಳ್ದ, ನಾನು ಬಳಾನೂರಾಗ ಒಂದು ಸಂಗೊಳ್ಳಿ ರಾಯಣ್ಣ ಜಯಂತಿ ಇಟ್ಕೊಂಡ್ರ, ಸಂಗೊಳ್ಳಿ ರಾಯಣ್ಣ ಜಯಂತಿ ಇಟ್ಕೊಂಡ್ರೆ ಅವ ಪಿ ಎಸ್ ಹನ್ನೆರಡು ಪಿ ಎಸ್ I ಕಿತ್ತೋಗಿದ್ದಾನ ಸ್ಟೇಜ್ ಅಲ್ಲಿ. ಎಮ್ ಎಲ್ ಎ ಫಂಕ್ಷನ್ ಮುಗಿತ ನೀವೇನೋ ಜಯಂತಿ ಮಾಡೋದಿಲ್ಲ ತನ. ಎಲ್ಲಿ ತನ ಇದು ದಬ್ಬಾಳಿಕೆ ನಿಮ್ಮದು? ನಾನು ಇದ್ದ ಹಿಂದೆ ಎಮ್ ಎಲ್ ಎ ಶಾಲೆಯಾಗ ಟೆಂಟ್ ಹಾಕಿದ್ರೆ ಹದಿನಾರು ಮಂದಿ ಶಂಬೇಗೌಡ ಶಂಬೇಗೌಡದವರು ಹಾಕಿರಲ್ಲ, ಅಲ್ಲಿ ಶಾಲೆಯಾಗ ಟೆಂಟ್ ಹಾಕಿದ್ರೆ ಹದಿನಾರು ಕುಟುಂಬಗಳು, ನೂರ ಮೂವತ್ತಾರು ಕುಟುಂಬಗಳು ಅಲ್ಲಿ ಸ್ಟೇಡಿಯಂ ಇದ್ದಲ್ಲೇ ಇದ್ದು, ಸ್ಟೇಡಿಯಂ ಕಿತ್ತದ ಸ್ಟೇಡಿಯಂ ನೂರ ಮೂವತ್ತಾರು ನನ್ನ ಅವಧಿನೇ ಕಿತ್ತೀನಿ. ಅವ್ರಿಗೆ ಹುಡ್ಕೋ ಹುಡ್ಕೋ ಮನೆಗಳು ಕೊಟ್ಟಿನಿ ನೂರ ಎಪ್ಪತ್ತೆರಡು ಹುಡ್ಕೋ ಸುಸಜ್ಜಿತವಾದ ಕಟ್ಟಡವನ್ನು ಕಟ್ಟಿದಂತ ನೂರ ಎಪ್ಪತ್ತಾರು ಮನೆಗಳು ಕೊಟ್ಟಿನಿ. ನೀವು ಹಂಗೆ ಕೊಡ್ಬೇಕಾಗಿತ್ತು. ಇದು ನಡೆದ್ರೆ ಗೊತ್ತ, ನಿಮ್ಮ ವಾರಂಟ್ ಇದು ಗೊತ್ತ, ಎಲ್ಲ ಗೊತ್ತ. ಗೊತ್ತಿದ್ರು ಇವರಿಗೆ ಮನೆಗೆ ಪರ್ಯಾಯ ವ್ಯವಸ್ಥೆ ಮಾಡುವಂತ ಕೆಲಸ ಮಾಡಿಲ್ಲ. ನಾ ಇದ್ದಾಗ ಹೆಚ್ಚಿಗೆ ಜಮೀನು ಖರೀದಿ ಮಾಡೀನಿ. ಸೋಂಪೂರ್ಗ ಸೋಂಪೂರ್ಗೆ ಹೋಗುವಂತ ರಸ್ತೆಯಲ್ಲಿ ಹತ್ತು ಎಕರೆ ನಾನೇ ಖರೀದಿ ಮಾಡೀನಿ. ಈ ಕಡೆ ಶಿವನಗಾರರ ಮನೆ ಹತ್ತಿರ ಇದ್ದಿದ್ದು, ತೋಟದ ಹತ್ತಿರ ಇದ್ದಿದ್ದು ಹದಿಮೂರು ಎಕರೆ ನಾನೇ ಖರೀದಿ ಮಾಡೀನಿ.
ಬಡವರಿಗೆ ನಿವೇಶನ ಕೊಡ್ಬೇಕತ್ತ. ಆ ನನಗೆ ಅವಧಿ ಸಿಗಲಿಲ್ಲ, ಹೆಚ್ಚಿನ ಅವಧಿ ಸಿಗಲಿಲ್ಲ, ಪೂರ್ಣಾವಧಿ ಸಿಗಲಿಲ್ಲ. ಅಂತರ್ಗಂಗೆ ಹೋಗೋ ರಸ್ತೆ ಹತ್ತು ಎಕರೆ ಖರೀದಿ ಮಾಡಿದ್ದು, ಹಾ ಖರೀದಿ ಮಾಡಿದ್ದು ನನ್ನ ಅವಧಿಯಲ್ಲಿ. ಇಲ್ಲಿ ಹದಿಮೂರು ಎಕರೆ ಖರೀದಿ ಮಾಡಿ, ಇಪ್ಪತ್ತ್ಮೂರು ಎಕರೆ ಖರೀದಿ ಮಾಡಿ. ನಾವೊಬ್ಬ ಪರಿಚಯ ತಗೋಣ. ಇನ್ನ ಇನ್ನಾನು ಈ ಇದ್ರ ಬಳಿ ಬಸ್ ಡಿಪೋ ಹತ್ರ ಇನ್ನೂ ಅಲ್ಲಿ ಪ್ಲಾಟ್ಗಳು ನಾವು ಸುಮಾರು ಮೂವತ್ತು ನಲ್ವತ್ತು ಪ್ಲಾಟ್ ಅವ, ಅದು ಕೊಡೋದಲ್ಲ. ಇದಕ್ಕೆಲ್ಲ ಒಂದು ಕಾರಣ ಹೇಳ್ತೀನಿ. ಏ ನಾ ನಾ ಹಕ್ಕುಪತ್ರ ಕೊಟ್ಟಿಲ್ಲ, ಹಿಂದಿನ ಶಾಸಕರು ಕೊಟ್ಟಾರಂದ್ರ ಈ ಜವಾಬ್ದಾರಿ ಎಲ್ಲ ನೀವು ಸ್ವತಃ ಹೊರಬೇಕಾಗ್ತದ. ಮನೆ ಯಜಮಾನ ಇದ್ದೀನಿ, ನಿಮ್ಮ ಈ ಈ ಕ್ಷೇತ್ರದ ಚುನಾಯಿತ ಪ್ರತಿನಿಧಿ ಇದ್ದೀನಿ. ಅವ್ರು ಕೊಟ್ರಂದ್ರ ಅವ್ರು ಅವರು ಕಾನೂನು ರೀತಿಯಾಗಿ ಕೊಟ್ಟಾರ, ಕ್ಷೇತ್ರದ ಪ್ರತಿನಿಧಿಯಾಗಿ ಕೊಟ್ಟಾರ, ಅದು ಉಳಿಸ್ಕೊಂಡು ಹೋಗೋದು ನಿನ್ನ ಧರ್ಮ. ನೀ ನೋಡಿಲ್ಲ ಈಗ ನಿಮ್ ಬರೇ ನಿಮ್ಮ ಇವು ಗುಡಿಸಲು ಕಿತ್ತದಾಯ್ತು. ಈಗ ಈಗ ನೋಡವ್ರು ಹೆಂಗ್ ತಾರದೆ, ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬ್ಯಾಣ. ಈಗ ನೋಡಿ ಅಂಬೇಡ್ಕರ್ ಸರ್ಕಲ್ದಿಂದ ಅಂಬೇಡ್ಕರ್ ಸರ್ಕಲ್ದಿಂದ ಇದು ಬಸವೇಶ್ವರ ಸರ್ಕಲ್ದಿಂದ ಈ ವಿವೇಕಾನಂದ ಸರ್ಕಲ್ ತನಕ ಹೋರಿ, ಒಳಚರಂಡಿ ಪೂರ ಆ ಕಡೆ ಬಲಕದ ಒಳಕದ. ಅವ್ರ ಸಾಲಿ ಬಲಿ ಬರೋಣ ಈ ಕಡೆ ನಡುವು ಬರ್ತದ, ಡಂಕ ಬರ್ತದ. ಯಾಕೆ ಬರ್ತದ ಡಂಕ? ಹಾ, ಅದು ಕಿತ್ತಬೇಕು. ಬಡವ್ರ ಮನೆ ಕಿತ್ತದಂಗ ನಿನ್ನ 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 ಸಂಸ್ಥೆಗೆ ಬರುವಂತ ಜಾಗಗಳನ್ನು ಏನಾದ್ರು ಕಿತ್ತಬೇಕಾಯಿತು ಇಲ್ಲ. ಹಾ, ಈಗ ಅನೇಕ ಇವತ್ತ ಬಡವರನ್ನು ದೂಸ್ಕೊಂಡು ಇದು ಕಾಲ ಮಿಂಚ, ಕಾಲ ಇನ್ನೂ ಮಿಂಚಿಲ್ಲ. ಒಳ್ಳೆ ನೋಡ್ರಿ ಶಾಸಕರೇ, ನೀವು ಬರ್ರಿ ಏನಾದ್ರ ನಾ ಯಾಕೆ ಬಂದಿಲ್ಲ ಅಂತ ಕೇಳ್ತಾರೆ. ನಾನು ಬಹುಶಃ ನಮ್ಮ ರಾಕೇಶ್ ಅವರು, ನಾ ಬಂದ್ರೆ ರಾಜಕಾರಣ ಬೆಳಿತೈತೆ ಹೇಳ್ತೀರಿ, ನಿಮ್ ಕಣ್ಣಿ ನೋಡಿ ನಾನು ಬಂದಿರವ. ಇಲ್ಲಿಗ ನಾನು ನಾನು ಇಲ್ಲಿ ಬಂದ್ರೆ ರಾಜಕಾರಣ ಹೋಗ್ತದ್ರ, ಭೂಸ್ತೂರ್ ಯಾಕೆ ಬಂದ ಇಲ್ಲಿ ಬಿಜೆಪಿ ಹೋಗ್ತಾನ ಅನ್ನೋದು ಕೇಳ್ತೀರಿ ನೀವು. ಅದಕ್ಕೆ ನಿಮ್ಮ ಕಣ್ಣೀರನ್ನು ಕಚ್ಚೆ ಒರೆಸ್ಲಿಕ್ಕೆ ನಾನು ಬಂದೀನಿ. ಬಹುಶಃ ನಿಮ್ಮ ನೋಡ್ಬೇಕಂತ ನಾನು ಹೇಳ್ತೀನಿ. ವಿರೋಧ ಪಕ್ಷ ನಾಯಕರಿಗೆ, ನಮ್ಮ ವಿರೋಧ ಪಕ್ಷ ನಾಯಕರಲ್ಲ ವಿಧಾನಸಭೆದಾಗ ಆರ್ ಅಶೋಕರಿಂದ ಅವ್ರಿಗೆ ಅವ್ರ ಕಡೆಯಿಂದ ಒಂದು ಕೂಗು ಹಾಕಿಸ್ತೀನಿ, ನಿಮ್ಮ ಧ್ವನಿಯನ್ನು ಮುಟ್ಟಿಸ್ತೀನಿ ಅವ್ರಿಗೆ. ಏನು ನಮ್ಮ ಎಂ ಪಿ ಅವರು ಲೋಕಸಭಾ ದಿಲ್ಲಾಗಾರ ಅವ್ರಿಗೆ ಕರ್ಕೊಂಡ್ ಬರ್ತೀನಿ, ಕರ್ಕೊಂಡು ಬಂದು ಇಲ್ಲಿ ನಿಮಗೆ ಸ್ವಾತಂತ್ರ್ಯ ಹೇಳುವಂತ ಕೆಲಸ ಮಾಡ್ತೀನಿ. ನೋಡಮ್ಮ, ಅದು ನಿಮ್ಮ ನಿಮ್ಗ ನಿಮ್ಮ ಹೋರಾಟಕ್ಕೆ ನಾವು ಬಲ ತುಂಬ್ತೀವಿ. ಅವತ್ತು ನಮ್ಮ ಹೋರಾಟಕ್ಕೆ ಶಕ್ತಿಯನ್ನು ತುಂಬ್ತೀವೋ, ಬಲ ತುಂಬ್ತೀವೋ, ನಿಮ್ಮ ಕಣ್ಣೀರು ಒರೆಸುವಂತ ಕಣ್ಣೀರು ಒರೆಸುವಂತ ಎಲ್ಲಿ ನಾವು ಸಹಾಯ ಮಾಡ್ತೀವಿ. ನೀವು ಅಂಜಬೇಡ್ರಿ ಯಾವ್ದಾದ್ರು ಯಾವುದೇ ಇಂಥ ಪಿ ಎಸ್ ಐ ದಬ್ಬಾಳಿಕೆ ಅಂಜಬೇಡ್ರಿ. ನೀವು ಪಿ ಎಸ್ ಐ ಇರ್ತಾನೆ, ನಾಳೆಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗ್ತಾನೆ ಇವ. ಇವ ಏನು ಖಾಯಂ ಪಿ ಎಸ್ ಐ ಅಲ್ಲ ಇವ. ಹಾ, ಎಂತ ಹಾಕಾರ ನೋಡತ್ತೇಳು ಬಾಯಿ, ಹಾಕಾರ ನೋಡತ್ತೇಳು. ಹೌದಾ? ಹಾ, ಹಾಕದ ಏನ ಈಗ ಹೇಳುವ, ಈಗ ಟೆಂಟ್ ಇಲ್ಲಿ ಹೊಡೆದೇವಿ, ನಾಳೆ ನಿನ್ ಸ್ಟೇಷನ್ದಾಗ ಬಂದು ಹೊಡಿತೀನಿ ಅಂತ ಹೇಳು ಅವ್ರಿಗೆ. ನೀ ಆಸ್ಪತ್ರೆ ಕೂಡಲಿಲ್ಲ, ನಿನ್ ಟೆಂಟ್ ಬಂದು ಆ ಸ್ಟೇಷನ್ದಾಗ ಹೊಡಿತೀನಿ ಅಂತ ಹೇಳು.